ಎಲ್ಲ ಈಗ ನಮ್ಮ ತಾಲೂಕು ಆಡಳಿತ ನಾವಿದು ಇನ್ನೂರ ಎರಡನೇ ಹಳ್ಳಿ ನಾವು ಭೇಟಿ ಮಾಡ್ತಿರೋದು. ಜನರಲ್ ಆಗಿ ಯಾವ್ದಾದ್ರು ಪೆನ್ಷನ್ ಆಗ್ಬೇಕು ಅಂದ್ರೆ first V A login, R I login, case worker ಮತ್ತೆ ಡೆಪ್ಯೂಟಿ ತಹಸೀಲ್ದಾರ್ ಇಷ್ಟ ಆಗ್ತಿತ್ತು. ಇವತ್ತು ನಮ್ಮ ತಹಸೀಲ್ದಾರ್ ಅವರು ಇ ಅವರು ಸಾರಥ್ಯದಲ್ಲಿ ಇವತ್ತು ನಾಲ್ಕು ಜನರ ಲಾಗಿನ್ ಇಲ್ಲೇ ಹತ್ತು ನಿಮಿಷದಲ್ಲಿ ಹೋಗಿ ಸ್ಪಾಟ್ ಅಲ್ಲೇ ಎಲ್ರಿಗೂ ಪೆನ್ಷನ್ ಮಾಡ್ಕೊಡ್ತಾ ಇದೀವಿ. ಈಗ ಆಗ್ಲೇ ಕೊಟ್ರು, ಆ ಊರಲ್ಲಿ ಒಂದ್ ಐದ್ ಜನಕ್ಕೆ ಕೊಟ್ವಿ. ಜನರಲ್ ಆಗಿ ಒಂದ್ ನಾಲ್ಕೈದು ಸಲ ಮೊದ್ಲೆಲ್ಲ ಅಲಿಬೇಕಾಗಿತ್ತು. ಈಗೆಲ್ಲ ನಾವ್ ಇಮಿಡಿಯೇಟ್ ಆಗಿ ಅರ್ಧ ಗಂಟೆಯಲ್ಲೇ ಆ ಹಳ್ಳಿಗೆ ಎಂಟೈರ್ ನಾಡ ಕಚೇರಿನ ಕರ್ಕೊಂಡ್ಬಂದು ಇಲ್ಲೇ ಎಲ್ಲ ತಂಬೆಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಕೊಡ್ತಾ ಇದೀವಿ. ಈಗ ಮೊದಲನೇದು ಅಕ್ಕದು ಆಯ್ತು, ತಾಯಮ್ಮ ಅಕ್ಕದು. ಇನ್ನಮ್ಮ ಈ నెల ఇంక వస్తుంది, తీసుకో మంచిది కానీ.
వెయ్యిన్నూరు వెయ్యినూరు వస్తుంది.
ಹಾ ಇಲ್ಲ ಹುಷಾರು ಪೋ ಪೋ ಅಂದೆ ಮಂಜಿದ್ ಖಾಲಿ.
పెట్టుకో, ఇందా ఇది పెట్టుకో, ఇది ఎత్తుకొని పో.
ಸರ್ ನಮಸ್ಕಾರ ಸರ್, ಬನ್ನಿ ಸರ್. ಪೋ ಬ್ಯಾಂಕ್ ಯಾವ್ದು ಸರ್? ಆ ಬ್ಯಾಂಕ್ ಅದಂಗೆ ಬರ್ಕೊಟ್ಬಿಡಿ ಅವ್ರಿಗೆ.
గొల్లహಳ್ಳಿ
ಅಲ್ಲ ಒಂದ್ಸಲ ನೀವು ಚೆಕ್ ಮಾಡಿ ಬರ್ದು ಬಿಡಿ, ಮತ್ತೆ ಅವ್ರು ಬೇರೆ ಬ್ಯಾಂಕ್ಗೆ ಹೋಗಿ ಆರು ತಿಂಗಳು ಓಡಾಡ್ತಾರೆ. ಪೋ ಪೋ దాని మీద బ్యాంక్ పేరు రాస్తారు, ఆ బ్యాంకే పోవాలి నువ్వు.
నిదానము లే.
ನಿಧಾನ ನಿಧಾನ ರಾಮ.
ನನ್ನ ಹೆಸರು ಸುರೇಶ್ ಸರ್.
ಇವ ಸರ್ ಬನ್ನಿ ಇಲ್ಲಿಗೆ, ಇಲ್ಲಿಗೆ ಬನ್ನಿ ಇವ ಸರ್.
ಮುಂದೆ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ಅಲ್ಲೂ ಕೊಟ್ಟಿದ್ದಾರೆ ಸರ್, ಫಾರೆಸ್ಟ್ ಅವರಿಂದ ನೋಟಿಸ್ ಬಂದಿದೆ.
ಅಜಯ್ ಸರ್, ಈಗ ಇದೆಲ್ಲ ಒಂದು ಇಪ್ಪತ್ತು ದಿನದಲ್ಲಿ ಇದು ಮುಗಿಬೇಕು ಸರ್. ಅವ್ರಿಗೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು ನಾವು. ಈಗ ಒಂದು ವಾರ ಇಲ್ಲಿಂದ ಹೋಗಿದ ತಕ್ಷಣ ನೀವು ಎ ಡಿ ಅವ್ರು ಕೋಆರ್ಡಿನೇಟ್ ಮಾಡ್ಕೊಂಡು ಅವ್ರು ಕ್ಲಾರಿಟಿ ಕೊಡಿ, ಗೊಂದಲ ಬೇಡ. ಅದಕ್ಕೇನ್ ಪರಿಹಾರ ಅಂತ ನೆಕ್ಸ್ಟ್.
ಐದು ಏಳೆಂಟು ವರ್ಷ ಆಯ್ತು ತೀರ್ಸ್ಕೊಂಡು.
ಹಾ
ನಾನು ಬೆಳಿಗ್ಗೆ ಹೋಗಿ ಮನೆಗೆ ತರ್ಸ್ಕೊಂಬಾಪ ಅಂದೆ.
ಅಕ್ಕದು ವಿಡೋ ಪೆನ್ಷನ್ ಇಲ್ಲೇ ಸ್ಯಾಂಕ್ಷನ್ ಮಾಡಿದೀವಿ ಸರ್. ಅಕ್ಕ ಮುಂಚೆದ್ ಕಾನಿ ಅಕ್ಕ.
సార్, నాకు ఇల్లు కా ఇల్లు ఒకటి కావాలా
ಸರ್, ಈ ಅಮ್ಮಗೆ ಮನೆ ಮನೆ ಇಲ್ಲ, ಗಂಡ ಎಕ್ಸ್ಪೈರ್ ಆಗಿದ್ದಾರೆ.
ಹಾ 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 ಹ್ಮ್
ಇಲ್ಲೇ ತಂದೆ ಮನೆಯಲ್ಲಿ ಬಂದಿದ್ದಾರೆ. ಸೈಟ್ ಅಲರ್ಟ್ ಆದಾಗ ಇವ್ರಿಗೂ ಕೊಟ್ಟ ಇಲ್ಲೇ ಕಟ್ಕೊಂಡು ಒಂದು ಮಗಳಿದೆ ಸರ್, ಇಲ್ಲೇ ಓದಿಸ್ಕೊಂಡಿದ್ದಾರೆ
ಸೈಟ್ಗೆ ಅಪ್ಲೈ చేసినావు అక్క?
సే సైట్ ఉంది సార్, మాకు ఇల్లు శాంక్షన్ చేసి.
ಇವ್ರ ತಂದೆ ಕೊಡ್ತಾರೆ ಜಾಗ, ಅದಕ್ಕೆ ಮನೆ
అవునా?
ಮನೆ ಮಾಡ್ಕೊಂಡು
ವಾಪಸ್ ಸರ್ ಜಾಗ.
ವಿಡೋಸ್ಗೆ ಏನಾದರೂ ಪ್ರೊವಿಷನ್ ಇದೆಯಾ ಸರ್?
ಮನೆ ಬರಬೇಕು, ಮನೆ ಬಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಕೊಡೋದು ಸರ್.
ಇಲ್ಲ.
ಹೌದಾ?
ಮನೆ ಕೊಡೋದು ಹೆಣ್ಮಕ್ಳಿಗೆ.
ಅವ ಇವ್ರದ್ದು ನೋಟ್ ಮಾಡ್ಕೊಮ್ಮ ಅಕ್ಕ. ఇండ్లు వచ్చిన తక్షణ వేపించేస్తాను అక్క. సరే అక్క, మంచిది. కానీ లేదు కదా ఎలిజిబిలిటీ మొదలు ఏమి తీసుకొని రిజెక్ట్ అయ్యిందిలే కదా.
Sir, వీళ్ళ ఫ్యామిలీ
సార్.
Bank of India.